ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರೋ ಅವರು ಫಾಲೋ ಮಾಡಿ. ಇವತ್ತು ನಾನು ಮಕ್ಕಳುಗಳಿಗೆ ಒಂದು ಮೂರು ವಸ್ತುಗಳನ್ನ, ಮೂರ್ನಾಲ್ಕು ವಸ್ತುಗಳನ್ನ ಪರಿಚಯ ತಂದಿದ್ದೀನಿ. ಅದನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಯಾಕೆ ಅಂತ ಅಂದರೆ, ನಾನು ಹಿಂಗೆ ಅಬ್ಸರ್ವ್ ಮಾಡ್ದಂಗೆ ಒಂದು ದೇವಸ್ಥಾನಗಳಿಗೆ ಹೋಗಲಿ, ಹೋದವಾಗ ಏನು ಮಾಡ್ತಾರೆ ಮಕ್ಕಳುಗಳು, ತಂದೆ ತಾಯಿ ದೇವರ ಭಕ್ತಿಯಲ್ಲಿದ್ದರೆ ಮಕ್ಕಳುಗಳು ಏನು ಮಾಡ್ತಿದ್ದಾರೆ ಅಂತಂದರೆ ಮೊಬೈಲ್ಗಳು ಮುಟ್ಕೊಂಡು ಗೇಮ್ಗಳು ಆಡ್ತಿರೋ ಅಂಥದ್ದು, ಪಬ್ಜಿಗಳು ಆಡ್ತಾ ಇದ್ದಾರೆ. ನಾವು ಮನೆಯಲ್ಲಿ ಬಂದ್ರೂ ಅಷ್ಟೇ, ಮಕ್ಕಳು ಶಾಲೆಯಿಂದ ಮನೆಗೆ ಬರ್ತಾರಲ್ವ, ಮನೆಗೆ ಬಂದು ಒಂದಿಷ್ಟು ಕಾಲ ಅವರು ಮೊಬೈಲ್ ಬೇಕೇ ಬೇಕು ಅಲ್ಲ, ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ ಮಕ್ಕಳುಗಳಿಗೆ. ಅದರಿಂದ ಅದಕ್ಕೆಲ್ಲ ಕಾರಣಕರ್ತರು ಯಾರು ಅಂದ್ಕೊಂಡ್ರೆ ತಂದೆ ತಾಯಿಗಳೇ ಅನ್ಕೋತೀನಿ. ಯಾಕೆ ಅಂತಂದರೆ ನಾವುಗಳಿಬ್ಬರು ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗಿರ್ತೀವಿ, ನಾವು ಸುಸ್ತಾಗಿರ್ತೀವಿ, ನಮಗೊಂದಿಷ್ಟು ಕಾಲ ಟೈಮ್ ಬೇಕಾಗಿರುತ್ತೆ. ಮೊಬೈಲ್ ಎಲ್ಲೋ ಒಂದು ಕಡೆ ಹಾಕಿರ್ತೀವಿ, ಮಕ್ಕಳುಗಳು ತಗೊಂಡು ಅದನ್ನು ಯೂಸ್ ಮಾಡ್ತಿರ್ತಾರೆ. ಆಲ್ಮೋಸ್ಟ್ ಆಲು 90% ನನಗೆ ಜಾಸ್ತಿನೇ ಮೊಬೈಲ್ಗಳು ಯೂಸ್ ಮಾಡೋರೇ ಜಾಸ್ತಿ ಇದ್ದಾರೆ ಮಕ್ಕಳುಗಳು. ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳುಗಳಿಗೆ ಯಾವುದೋ ಒಂದು ಖರ್ಚು, ಇನ್ನೆಲ್ಲೋ ಒಂದು ಪ್ಲೇಸ್ಗಳಿಗೆ ಹೋಗ್ತೀರಾ, ಅದಕ್ಕೇನು ಜಾಸ್ತಿ ಆಗಿರಲ್ಲ, ನಾವು ಯಾವುದಕ್ಕೂ ಒಂದು ವೇಸ್ಟ್ ಮಾಡ್ತೀವಿ ದುಡ್ಡುಗಳನ್ನ. ಅದಕ್ಕೋಸ್ಕರ ಇದನ್ನು ತಂದುಕೊಟ್ರೆ ಮಕ್ಕಳುಗಳ ಮನಸ್ಸನ್ನು ಆದಷ್ಟು ಹಿಡಿದಿಕ್ಬೋದು ಅಂತ. ನಾನು ಅದು ಯಾವ್ಯಾವುದು ಅಂತ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಹಾಗೆ ಮಕ್ಕಳುಗಳಿಗೂ ಕೈಲಿ ಆಟ ಆಡಿಸಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಮಗನೇ, ಇದು ಏನು ಹೇಳಿದು ಮಣಿಗಳಿದಾವಲ್ಲ, ಇದರಿಂದ ಏನಾಗುತ್ತೆ ಅಂತಂದರೆ ಒಂದಿಷ್ಟು ಇದ್ರೊಳಗಡೆ ಹಾಕಬೇಕು ಅಂತ ಏಕಾಗ್ರತೆ ಬರುತ್ತೆ. ಪಜಲ್ಸ್ ಥರ ಇದೊಂಥರ ಏಕಾಗ್ರತೆ ನೋಡಿ, ಇದನ್ನು ಹಾಕಲೇಬೇಕು ಅನಿಸುತ್ತೆ ನೋಡಲ್ವಾ. ಏನು ಗೊತ್ತಾ ಇದು, ಇದನ್ನು ಮಕ್ಳುಗಳಿಗೆ ತೋರಿಸ್ಕೊಟ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ನಮಗೆ ಇದು ಜಾತ್ರೆಗಳಿಗೆ ಹೋದಾಗ ಸಿಗ್ತಾಯಿತ್ತು. ಇದೇನು ಗೊತ್ತಾ ಮಗ, ನಾವು ಊರ ಕಡೆ ಹೋಗಿ ಜಾತ್ರೆಗೆ ಹೋಗ್ತಿದ್ವಲ್ಲ, ಆವಾಗ ಚಿಕ್ಕದಾಗಿ ಬರ್ತಾಯಿತ್ತು, ಅದನ್ನು ತಗೋತಾ ಇದ್ವಿ. ನಾನು ಈ ಹಿಂದೆ ಇದನ್ನು ಯಾವುದೋ ಒಂದು ಫಂಕ್ಷನ್ಗೆ ಹೋದವಾಗ ಇದಕ್ಕೆ ಅವಾಗ ತಂದುಕೊಟ್ಟೆ ಮಕ್ಕಳಿಗೆ, ಒಂದಿಷ್ಟು ಅನುಕೂಲ ಆಗುತ್ತೆ ಅಂತ. ಇದ್ರ ಬೆಲೆ ನನಗೆ ಗೊತ್ತಿಲ್ಲ, ಸುಮಾರು ಟೈಮ್ ಆಯಿತು ತಂದು. ಇದು ಒಂದು. ಹಾಗೆ ಇದು ಎಲ್ಲರಿಗೂ ಗೊತ್ತಿದೆ, ರುಬಿಕ್ ಕ್ಯೂಬು. ಇದು 499 ರುಪೀಸ್ ಇರ್ಬೋದು. ಒಳ್ಳೆ ತುಂಬ ಚೆನ್ನಾಗಿದೆ. ಮಕ್ಕಳುಗಳು ಸುಮಾರು ಸರಿ ಬೀಳ್ಸಿದ್ದಾರೆ. ಇವನ ಕೈ ಕೊಟ್ಟರೆ ಇವ್ನು ಮಾಡ್ತಾನೆ. ಮಗ ಒಂಚೂರು ಮಾಡಿ ತೋರಿಸು ಮಗನ, ಹೆಂಗೆ ಅದು ಒಂದು ಕಲರ್ ಮಾಡಿ ತೋರಿಸಿ, ಯಾವ ಥರ ಮಾಡ್ತೀಯಲ್ಲ ನೀನು. ಈಗ ಕಲಿತಾ ಇದ್ದಾನೆ.
ಆರೆಂಜಾ?
ಮಾಡು, ಆರೆಂಜೆ ಮಾಡಿ ನೋಡು.
ಒಂದೇ ಮಾಡ್ತೀನಿ.
ಒಂದು ಮಾಡ್ತೀಯಾ?
ಗ್ರೀನ್ ಮಾಡ್ತೀನಿ.
ಗ್ರೀನ್ ಮಾಡ್ತೀಯ, ಯಾವ್ದಾನ ಮಾಡು. ಅಂದರೆ ಈಗ ಅವನು ಕಲಿತಾ ಇದ್ದಾನೆ, ಅವನು ಚಿಕ್ಕವನಲ್ವಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಹಾಗೆ ಮತ್ತೆ ಇದು ನಾನು ಲಾಸ್ಟ್ ಟೈಮ್ ಖಾದಿ ಭಂಡಾರಕ್ಕೆ ಹೋದಾಗ ಇದು ಎರಡು ತಗೊಬಂದೆ. ಒಬ್ಬರು ಈ ಒಂದೊಂದು ತಗೊಂಡ್ರೆ ಜಗಳ ಮಾಡ್ಕೊಳ್ತಾರಂತ ಎರಡು ತಗೊಬಂದೆ. ಇದು ತುಂಬ ಚೆನ್ನಾಗಿದೆ, ಮಕ್ಕಳಲ್ಲ ಯಾರು ಬೇಕಾದರೂ ಆಡ್ಬೋದು. ಏನಂತ ಅಂದರೆ ಈ ಥರ ಇದನ್ನು ಶೇಕ್ ಮಾಡಿಬಿಟ್ಟು ಇದನ್ನು ಹಿಂಗೆ ಹಾಕಬೇಕು. ಸುಮಾರು ಹೊತ್ತು ಪ್ರಾಕ್ಟೀಸ್ ಬೇಕು. ಅದು ಒಂಚೂರು ಹಾಗೆ ಹಾಕಿ ತೋರಿಸು ಮಗನೇ, ಹಾಗೆ ಅಲ್ಲಿಂದಾನೆ ಹಾಕಿ ನೋಡೋಣ. ಒಂದು ನಿಮಿಷ, ಇಲ್ಲ ಒಂದು ನಿಮಿಷ ಇರು ಮಗನೇ.
ಸಾಕ್ಬಿಡು. ಏನಂತ ಅಂದರೆ ಕುತ್ಕೊಂಡಾಗ ಅವನಿಗೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ. ಒಂದು 10 ಟೈಮ್ಸ್ ಆಟೋಮೆಟಿಕ್ ಹಾಕಿದ್ರೆ ಆಟೋಮೆಟಿಕ್ ಬಂದು ಅದ್ರ ಮೇಲೆ ಕೂರುತ್ತೆ, ಆ ಥರ ಗೇಮು. ಹಾಗಾಗಿ ಅವ್ರಿಗಿಬ್ಬರಿಗೂ ತಂದುಕೊಟ್ಟೆ. ಈ ಥರ ನೋಡಿ, ಇರು ಮಗನೇ ಒಂದು ನಿಮಿಷ ನೋಡಿ, ಈ ಥರ ಇರುತ್ತಲ್ಲ, ಇದು ಮೇಲೆ ಹೋಗಿ ಇಲ್ಲಿ ಬಂದು ಹಿಂಗೆ ಕೂರುತ್ತೆ ಈ ಥರ. ಇದು 140 ರೂಪಾಯಿ ಒಂದಕ್ಕೆ. ಇದು ಖಾದಿ ಭಂಡಾರದಲ್ಲಿ ಹೋದಾಗ ನಾನು ತಗೊಬಂದೆ. ಹಾಗೆ ಮತ್ತೊಂದು ಪೃಥ್ವಿ, ಅದನ್ನೆಲ್ಲಿಡು. ಇದು ನಾನು ಲಾಸ್ಟ್ ಟೈಮ್ ಸ್ವಪ್ನ ಬುಕ್ ಹೌಸ್ಗೆ ಹೋದಾಗ ಇದೊಂದು ಗ್ಲೋಬ್ ತಂದೆ. ಇದರಿಂದ ಸುಮಾರು ಉಪಯುಕ್ತ ಆಗುತ್ತೆ. ಅಂದರೆ ಭೂಮಿ ಈ ಥರ ಇದೆ, ನಮ್ಮ ದೇಶ ಎಲ್ಲಿ ಬರುತ್ತೆ, ಈ ಥರ ನಮ್ಮ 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 ಖಂಡಗಳು ಪ್ರತಿಯೊಂದೂ ಇದರಲ್ಲೇ ಗೊತ್ತಾಗುತ್ತೆ ಒಂದಿಷ್ಟು ಅಂತ ಇದನ್ನು ತಂದುಕೊಟ್ಟೆ. ನಾವು ಇದನ್ನೆಲ್ಲ ಯೋಚನೆ ಮಾಡಬಾರ್ದು. ಅಂದರೆ ಎಲ್ಲೋ ಯಾವುದಕ್ಕೋ ಒಂದು ದುಡ್ಡಿಗೆ ಖರ್ಚು ಮಾಡ್ತೀವಿ, ನಾವು ವೇಸ್ಟ್ ಮಾಡ್ತೀವಿ. ಆ ಟೈಮಲ್ಲಿ ತಂದಿಟ್ಬಿಟ್ರೆ ಮಕ್ಕಳುಗಳಿಗೆ ಒಂದಿಷ್ಟು ಪರಿಚಯ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಇದು ನಿಮ್ಗೆ ಯಾರಿಗಾದ್ರು ಉಪಯುಕ್ತ ಆಗ್ಬೋದು ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.